ಸ್ನೇಹಿತರೆ, ಎಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರ. ಇವತ್ತು ನಾವು ಮಹಾಭಾರತದ ಮತ್ತೊಂದು ಪಾತ್ರ ಅಶ್ವತ್ಥಾಮನ ಬಗ್ಗೆ ತಿಳ್ಕೊಳ್ಳೋಣ. ಅಶ್ವತ್ಥಾಮನು ಮಹಾಭಾರತದ ಪ್ರಮುಖ ಮತ್ತು ಪೌರಾಣಿಕ ಪಾತ್ರಗಳಲ್ಲಿ ಒಬ್ಬನಾಗಿದ್ದು, ದ್ರೋಣಾಚಾರ್ಯ ಮತ್ತು ಕೃಪಾದೇವಿಯ ಪುತ್ರನಾಗಿರುತ್ತಾನೆ. ಭಾರದ್ವಾಜ ಗೋತ್ರದ ಈ ಬ್ರಾಹ್ಮಣ ಯೋಧನು ಶಿವನ ಆಶೀರ್ವಾದದಿಂದ ಜನಿಸಿದ್ದನೆಂದು ಪುರಾಣಗಳಲ್ಲಿ ಉಲ್ಲೇಖವಿದೆ. ಅಶ್ವತ್ಥಾಮನು ಜನ್ಮದಿಂದಲೇ ದಿವ್ಯಮಣಿಯೊಂದನ್ನು ಧರಿಸಿದ್ದ. ಇದು ಅವನಿಗೆ ಅಪಾರ ಶಕ್ತಿ, ರೋಗರಹಿತ ದೇಹ ಮತ್ತು ದೀರ್ಘಾಯುಷ್ಯ ನೀಡುತ್ತಿತ್ತು. ಅವನು ಬ್ರಹ್ಮಾಸ್ತ್ರದ ಉಪಯೋಗ ತಿಳಿದಿದ್ದ ಕೆಲವೇ ಕೆಲವು ಯೋಧರಲ್ಲಿ ಒಬ್ಬನು. ಮಹಾಭಾರತ ಯುದ್ಧದಲ್ಲಿ ಅಶ್ವತ್ಥಾಮನು ಕೌರವರ ಪರವಾಗಿ ಹೋರಾಡಿದನು. ತಂದೆ ದ್ರೋಣಾಚಾರ್ಯರು ಯುದ್ಧದಲ್ಲಿ ಪಾಂಡವರ ಮೋಸದ ಕೆಲಸದ ಮೂಲಕ ವಧೆಯಾದಾಗ ಅಶ್ವತ್ಥಾಮನು ಆಕ್ರೋಶದಿಂದ ಪಾಂಡವರ ಶಿಬಿರಕ್ಕೆ ರಾತ್ರಿ ಹೊತ್ತು ನುಗ್ಗಿ ನಿದ್ರಿಸುತ್ತಿದ್ದ ದ್ರೌಪದಿಯ 5 ಪುತ್ರರನ್ನು ಹತ್ಯೆ ಮಾಡಿದನು. ಈ ಕ್ರೂರ ಕ್ರಿಯೆ ಧರ್ಮವಿರೋಧಿಯಾಗಿದ್ದು ಪಾಂಡವರು ಮತ್ತು ಕೃಷ್ಣನು ಇದನ್ನು ತೀವ್ರವಾಗಿ ಖಂಡಿಸಿದರು. ಅದು ಮಾತ್ರವಲ್ಲದೆ ಪುಣ್ಯಕ್ಷೇತ್ರದಲ್ಲಿ ಅರ್ಜುನನ ಪುತ್ರ ಅಭಿಮನ್ಯುವಿನ ಗರ್ಭಿಣಿಯಾದ ಪತ್ನಿ ಉತ್ತರೆಯ ಮೇಲೆ ಅಶ್ವತ್ಥಾಮನು ಬ್ರಹ್ಮಾಸ್ತ್ರ ಪ್ರಯೋಗಿಸಿದನು. ಈ ಅಸ್ತ್ರದ ಪರಿಣಾಮದಿಂದ ಪಾಂಡವ ವಂಶವೇ ನಾಶವಾಗಬಹುದಾಗಿತ್ತು. ಕೃಷ್ಣನು ಕೂಡಲೇ ಮಧ್ಯಪ್ರವೇಶಿಸಿ ಬ್ರಹ್ಮಾಸ್ತ್ರವನ್ನು ಹಿಂಪಡೆಯಲು ಅವನನ್ನು ಒತ್ತಾಯಿಸಿದನು. ಆದರೆ ಅಶ್ವತ್ಥಾಮನಿಗೆ ಅಸ್ತ್ರ ಹಿಂಪಡೆಯುವ ಜ್ಞಾನವಿಲ್ಲದ ಕಾರಣ ಕೃಷ್ಣನು ಆ ಬ್ರಹ್ಮಶಕ್ತಿಯನ್ನು ನಾಶ ಮಾಡಿ ಆ ಬಳಿಕ ಅವನಲ್ಲಿದ್ದ ಮಣಿಯನ್ನು ಬಲವಂತವಾಗಿ ತೆಗೆದು ಶಪಿಸಿದನು. ನೀನು 1000 ವರ್ಷಗಳವರೆಗೆ ಈ ಭೂಮಿಯ ಮೇಲೆ ನೋವು, ಅನಾರೋಗ್ಯ, ಮಾನಸಿಕ ಪೀಡೆ, ಅವಮಾನಗಳಿಂದ ನರಕಯಾತನೆ ಅನುಭವಿಸುತ್ತಾ ಬದುಕಬೇಕು ಎಂಬಂತೆ. ಈ ಶಾಪದಿಂದ ಅಶ್ವತ್ಥಾಮನು ಚಿರಂಜೀವಿ ಆಗಿದ್ದಾನೆ ಎಂಬ ನಂಬಿಕೆ ಭಾರತೀಯ ಜನಮಾನಸದಲ್ಲಿ ಗಟ್ಟಿಯಾಗಿ ಮನೆ ಮಾಡಿಕೊಂಡಿದೆ. ನರ್ಮದಾ ನದಿ ದಡ, ಹಿಮಾಲಯದ ಗುಹೆಗಳು, ತಪೋವನಗಳು ಮೊದಲಾದ ಸ್ಥಳಗಳಲ್ಲಿ ಅವನು ಇನ್ನೂ ತಿರುಗಾಡುತ್ತಾನೆ ಎಂಬ ನಂಬಿಕೆಗಳು ಪ್ರಸಿದ್ಧವಾಗಿವೆ. ಕೆಲ ತಪಸ್ವಿಗಳು, ಯೋಗಿಗಳು ಅವನ ದರ್ಶನ ಪಡೆದಿದ್ದಾರೆ ಎಂಬಂತೆ ಹಲವು ಕಥೆಗಳು ಹರಿದಾಡುತ್ತವೆ. ಅಶ್ವತ್ಥಾಮನ ಕತೆ ಶಕ್ತಿ, ಶಾಪ, ಧರ್ಮ ಮತ್ತು ಅಧರ್ಮದ ನಡುವಿನ ಸೂಕ್ಷ್ಮ ಗಡಿಗಳನ್ನು ತೋರಿಸುವಂತಹ ಪಾಠವಾಗಿದೆ. ಅವನು ಅಪಾರ ಶಕ್ತಿಯೊಂದಿಗೆ ಜನಿಸಿದ್ದರೂ ಕೂಡ ತನ್ನ ಕೋಪ, ಪ್ರತೀಕಾರ ಮತ್ತು ಧರ್ಮ ವಿರೋಧಿ ಕೃತ್ಯಗಳಿಂದ ಶಾಪಗ್ರಸ್ತನಾಗಿ ದುಃಖಮಯ ಜೀವನಕ್ಕೆ ಗುರಿಯಾದನು. ಈತನ ಕತೆ ಅಧೀನದಲ್ಲಿಲ್ಲದ ಶಕ್ತಿ ಹೇಗೆ ಪತನಕ್ಕೆ ಕಾರಣವಾಗುತ್ತದೆ ಎಂಬುದಕ್ಕೆ ಪ್ರಬಲ ಪಾಠವಾಗಿದೆ. ಇಂದಿಗೂ ಅಶ್ವತ್ಥಾಮನು ಪೌರಾಣಿಕತೆಯ ಪ್ರತೀಕವಾಗಿ ಭಾರತದಲ್ಲಿ ಪವಾಡಗಳ ನಂಬಿಕೆಗಳ ಭಾಗವಾಗಿಯೇ ಉಳಿದಿದ್ದಾನೆ. ಇದು ಅಶ್ವತ್ಥಾಮನ ಕತೆ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಭೇಟಿಯಾಗೋಣ. ಎಲ್ಲರಿಗೂ ನಮಸ್ಕಾರ.